ಕಳ್ಳರಿದ್ದಾರೆ ಅಂತ ಎಚ್ಚರಿಕೆ ನೀಡಿದಂತೆ ಮಾಡಿ ವೃದ್ಧನಿಂದ ಚಿನ್ನದ ರಿಂಗ್ ಕಳ್ಳತನ ಮಾಡಿರೋ ಘಟನೆ ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ಕೊಪ್ಪಳ ರಸ್ತೆಯಲ್ಲಿ ನಿನ್ನೆ ಬೆಳಗ್ಗೆ ನಡೆದಿದೆ. ಪಟ್ಟಣದ ಹೇಮರೆಡ್ಡಿ ಮಲ್ಲಮ್ಮ ನಗರದಿಂದ ಕೊಪ್ಪಳ ರಸ್ತೆಗೆ ಅಂಗಡಿಗೆಂದು ಕಾಶಪ್ಪ ಸತ್ತಪ್ಪನವರ್ ಅನ್ನೋ ವೃದ್ಧರು ತೆರಳಿದ್ದಾರೆ. ಈ ವೇಳೆ ಕಾಶಪ್ಪ ಅವರನ್ನ ನೋಡಿ ಇಬ್ರು ಅನಾಮಿಕರು ಬೈಕ್ ನಿಲ್ಲಿಸಿ ಅವರ ಜೊತೆ ಮಾತನಾಡಿದ್ದಾರೆ. ಇತ್ತೀಚೆಗೆ ಕಳ್ಳತನ ಪ್ರಕರಣ ಜಾಸ್ತಿಯಾಗಿವೆ ಯಜಮಾನ್ರೆ, ಇಂತಹ ಬೆಲೆ ಬಾಳುವ ಉಂಗುರ ಜೇಬಿನಲ್ಲಿಡಿ ಅಂತ ಹೇಳಿ ಕಾಶಪ್ಪ ಅವರನ್ನ ಖದೀಮರು ಯಾಮಾರಿಸಿದ್ದಾರೆ. ಬಳಿಕ ಕಾಶಪ್ಪನವರ ಕೈ ಬೆರಳುಗಳಿಂದ ಉಂಗುರ ಬಿಚ್ಚಿ ತಮ್ಮ ಬಳಿ ಇದ್ದ ಪೇಪರ್ನಲ್ಲೇ ಸುತ್ತಿ ಕಾಶಪ್ಪನವರ ಜೇಬಿಗೆ ಇಟ್ಟಂತೆ ನಾಟಕ ಮಾಡಿದ್ದಾರೆ. ನಂತರ ಕಾಶಪ್ಪ ಮನೆಗೆ ಬಂದು ಪೇಪರ್ ಚೆಕ್ ಮಾಡಿದಾಗ ಅದರಲ್ಲೇ ಚಿನ್ನದ ಉಂಗುರ ಬದಲಾಗಿ ಕಲ್ಲು ಪತ್ತೆಯಾಗಿದೆ. ಚಾಲಾಕಿಗಳು ಪೇಪರ್ನಲ್ಲಿ ಕಲ್ಲು ಸುತ್ತಿ ಕಿಸೆಗೆ ಹಾಕಿ ತಾವೂ ರಿಂಗ್ ಕಳ್ಳತನ ಮಾಡಿಕೊಂಡು ಎಸ್ಕೇಪ್ ಆಗಿದ್ದಾರೆ. ಮನೆಗೆ ಬಂದು ಕಲ್ಲು ನೋಡಿದ ಅಸಹಾಯಕ ವೃದ್ಧ ದಂಪತಿ ಕಂಗಾಲಾಗಿದ್ದಾರೆ. ಅರ್ಧ ತೊಲೆ ಚಿನ್ನದ ಉಂಗುರ ಕಳೆದುಕೊಂಡ ವೃದ್ಧ ಕಾಶಪ್ಪ ಅಸಹಾಯಕರಾಗಿದ್ದಾರೆ. ಕಳೆದ 4-6 ದಿನಗಳ ಹಿಂದಷ್ಟೇ ಮುಂಡರಗಿ ಹಾಗೂ ಶಿರಹಟ್ಟಿ ತಾಲೂಕಿನಲ್ಲಿ ಒಂದೇ ರಾತ್ರಿಯಲ್ಲಿ 3 ಗ್ರಾಮಗಳಲ್ಲಿ 7 ಕಡೆ ಸರಣಿ ಕಳ್ಳತನ ನಡೆದಿದ್ದವು. ಆ ಘಟನೆ ಮಾಸುವ ಮುನ್ನವೇ ಇದೀಗ ಮುಂಡರಗಿ ಪಟ್ಟಣದಲ್ಲಿ ಹಾಡು ಹಗಲೇ ಈ ಘಟನೆ ಜರುಗಿದೆ. ಮುಂಡರಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಜರುಗಿದೆ. Arjun Hosmani, NKS TV4 news, Mundargi.
ಸತ್ತಪ್ಪನವ್ರಿ ಅಡ್ರೆಸ್ ರೀ. ಅಂಗಡಿಗೆ ಹೋಗಿ ಬರಕುಂತಿದ್ರು. ಹಿಂಗೆ ಹೊಳ್ಳಿ ಬಂದು ಅವ್ರಿಗೆ ಅಡ್ಡ ಹಾಕಿ ಗಾಡಿ ನಿಂದ್ರಿಸಿ, ಆ ಉಂಗುರ ಇಟ್ಕೊಬೇಡ್ರಿ, ಕಳ್ಳರು ಭಾಳ ಮಂದಿ ಅದಾರ ಅನ್ನ ಬಕ್ಕದ ಇಟ್ಕೋರಂತ ಉಚ್ಚಿ ಹಾಳೆ ಕಟ್ಟಿ ಇವ್ರು ಕಲ್ಲು ಕೊಟ್ಟು ತಾವು ಪರ ಆಯ್ತು.
ಎಷ್ಟು ತೊಲಿದಿತ್ತಮ್ಮ?
ಅರ್ಧ ತೊಲೆ, ಅರ್ಧ ತೊಲೆ ರೀ, ಅರ್ಧ ತೊಲೆ ರೀ.
ಹೊಳ್ಳಿ ಬರೋ ಹೊತ್ನ್ಯಾಗ ಮನೆ ಮುಂದೆ ಅಲ್ಲಿ ಕ್ರಾಸಿಗೆ ಸೈಕಲ್ ಮೋಟ್ರ್ ತೊಗೊಂಬಂದು ತಡೆದಿದ್ರು.
ಹ್ಞೂ. ಹ್ಞೂ.
ನಮಸ್ಕಾರ ಅಂದರು, ನಮಸ್ಕಾರ ಮಾಡಿ ಆ ಮಾಡಿಂದ ಉಂಗುರ ಇಟ್ಕೊಬಾರ್ದು ರೀ ಅಂಥೇಳಿ ಹೇಳಕತ್ತಿದ್ರು. ಆಯ್ತು ರೀ ಅಂತಂದು ಬರಕತ್ತಿದ್ದೆ. ಬರಕತ್ತಿದ್ರು ಅದು ಹುಚ್ಚಿರಿ ಹುಚ್ಚಿರಿ ಅಂತೇಳಿ ಕೈ ಹಿಡಿದ್ರು. ಚಿಕ್ಕೊಂಡು ತೆಗೆದು ಇಸ್ಕೊಂಡೆ. ಮತ್ತು ನನ್ನ ಕೈಯಾಗ ಇಸ್ಕೊಂಡು ಹಾಳೆ ಮಡ್ಚಿ ಕೊಡ್ತೀನಿ ತರ್ರಿ ಅಂತೇಳಿ ಇಸ್ಕೊಂಡು ಹಾಳೆ ಕಲ್ಲಿಟ್ಟು ಕೊಟ್ಟರು.
ಒಂದೇ ರೀ, ಒಂದೇ.
ಒಂದೇ ಏನಿಲ್ಲ, ಮಾತಾಡೋಕ್ಕಾಗಲಿಲ್ಲ ಬರೋದು.
ಹ್ಞೂ. ಏನು? ಹ್ಞೂ. ಎಷ್ಟು?
ಒಂದು 11ಕ್ಕೆ ನೋಡಿರಿ.
11ಕ್ಕೆ ಆಗೈತೆ ನೋಡ್ರಿ.
ಹ್ಞೂ, ಎಷ್ಟು ತೊಲೆ ಇತ್ತು?
ಇದು ಅರ್ಧ ಅರ್ಧ ಇದು.
ಒಂದು ಒಂದು ತೊಲೆ.